ಶ್ರೀ ಮಹಾದೇವಿ ಮಹಾಮಾಯಿ ದೇವಸ್ಥಾನ, ಕುಡಿಬೈಲು. ಇಲ್ಲಿನ ಜಾತ್ರಾ ಮಹೋತ್ಸವ ಹಾಗೂ ನವಚಂಡಿಕಾಯಾಗವು ದಿನಾಂಕ 16-1-2025ರಿಂದ 18-1-2025ರವರೆಗೆ ನಡೆಯಲಿದೆ. ಕಾರ್ಯಕ್ರಮಗಳ ವಿವರಗಳು: ದಿನಾಂಕ 16-1-2025ನೇ ಗುರುವಾರ ಪೂರ್ವಾಹ್ನ ಗಂಟೆ 7ರಿಂದ ಫಲನ್ಯಾಸ ಹಾಗೂ ಸಾಮೂಹಿಕ ದೇವ ಪ್ರಾರ್ಥನೆ, ಸ್ಥಳ ಶುದ್ಧಿ, ಸ್ವಸ್ತಿ, ಪುಣ್ಯವಾಚನ, ನವಕಲಶಾಭಿಷೇಕ, ಮಹಾಗಣಪತಿ ಹವನ, ನಾಗದೇವರಿಗೆ ತಂಬಿಲ. ಪೂರ್ವಾಹ್ನ ಗಂಟೆ 11ರಿಂದ ಹೂವಿನ ಪೂಜೆ, ಕುಂಕುಮಾರ್ಚನೆ ಇತ್ಯಾದಿ ಸೇವೆಗಳು. ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ 7ರಿಂದ ಹೂವಿನ ಪೂಜೆ ಇತ್ಯಾದಿ ಸೇವೆಗಳು, ರಂಗಪೂಜೆ, ದೀಪಾರಾಧನೆ. ರಾತ್ರಿ ಗಂಟೆ 8:30ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ. ದಿನಾಂಕ 17-1-2025ನೇ ಶುಕ್ರವಾರ ಪೂರ್ವಾಹ್ನ ಗಂಟೆ 7ರಿಂದ ನವಚಂಡಿಕಾ ಯಾಗ, ಪೂರ್ವಾಹ್ನ ಗಂಟೆ 10:30ರಿಂದ ಹೂವಿನ ಪೂಜೆ ಹಾಗೂ ಇತರ ಸೇವೆಗಳು, ನವಚಂಡಿಕಾ ಯಾಗದ ಪೂರ್ಣಾಹುತಿ. ಪೂರ್ವಾಹ್ನ ಗಂಟೆ 11:30ರಿಂದ ನಿತ್ಯ ಬಲಿ, ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ 7ರಿಂದ ಹೂವಿನ ಪೂಜೆ ಇತ್ಯಾದಿ ಸೇವೆಗಳು, ಮಹಾರಂಗ ಪೂಜೆ, ದೀಪಾರಾಧನೆ. ರಾತ್ರಿ ಗಂಟೆ 8ರಿಂದ ದಿಕ್ಪಾಲ ಬಲಿ, ಉತ್ಸವ ಬಲಿ, ಬಟ್ಟಲು ಕಾಣಿಕೆ, ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ. ದಿನಾಂಕ 18-1-2025ನೇ ಶನಿವಾರ ಪೂರ್ವಾಹ್ನ ಗಂಟೆ 10:30ರಿಂದ ಹೂವಿನ ಪೂಜೆ ಹಾಗೂ ಇತರ ಸೇವೆಗಳು, ಪೂರ್ವಾಹ್ನ ಗಂಟೆ 11:30ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ. ನಂತರ ಸಂಜೆ ಗಂಟೆ 6ರಿಂದ ರಕ್ತೇಶ್ವರಿ ದೈವದ ಭಂಡಾರ ಇಳಿಯುವುದು, ಹೂವಿನ ಪೂಜೆ ಇತ್ಯಾದಿ ಸೇವೆಗಳು, ರಂಗಪೂಜೆ, ದೀಪಾರಾಧನೆ. ರಾತ್ರಿ ಗಂಟೆ 8ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ 9ರಿಂದ ರಕ್ತೇಶ್ವರಿ ದೈವದ ವಾರ್ಷಿಕ ನೇಮೋತ್ಸವ. ರಂಗಪೂಜಾ ಸೇವೆಗಳು ದಿನಾಂಕ 16-1-2025ರಂದು ಶ್ರೀಮತಿ ಮತ್ತು ಶ್ರೀ ಪ್ರಶಾಂತ್ ನಾಯಕ್ ಮಾವಿನಕಟ್ಟೆ ಸರಪಾಡಿ, ದಿನಾಂಕ 17-1-2025ರಂದು ಶ್ರೀಮತಿ ಅಮೃತ ಮತ್ತು ಶ್ರೀ ಉಮೇಶ್ ನಾಯಕ್ ಉದ್ದಮಜಲು ಬೆಂಗಳೂರು, ದಿನಾಂಕ 18-1-2025ರಂದು ಶ್ರೀ ನಾರಾಯಣ ಸಾಲ್ಯಾನ್ ಪೂಪಾಡಿ ಕಟ್ಟೆ, ದಿನಾಂಕ 16-1-2025ರ ಅನ್ನ ಸಂತರ್ಪಣೆ ಸೇವಾದಾರರು ಶ್ರೀ ಪ್ರಶಾಂತ್ ನಾಯಕ್ ಮಾವಿನಕಟ್ಟೆ. ನಿಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುವ KDAGB news channel. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಧನ್ಯವಾದಗಳು.